ಓಂ ಶ್ರೀ ಮಾತ್ರೇ ನಮಃ. ಶ್ರೀದೇವಿ ಖಡ್ಗಮಾಲಾ ಸ್ತೋತ್ರ ಅರ್ಥ ಚಿಂತನೆ ಭಾಗ ಹದಿನಾಲ್ಕು. ಸರ್ವಾರ್ಥ ಸಾಧಕ ಚಕ್ರಸ್ವಾಮಿನಿಯನ್ನು ಈ ಒಂದು ಆವರಣದಲ್ಲಿ ನಾವು ಪೂಜೆ ಮಾಡುವಂಥದ್ದನ್ನು ನೋಡ್ತಾ ಇದ್ದೀವಿ. ಶ್ರೀಚಕ್ರದ ಪಂಚಮ ಆವರಣ ದೇವತೆಯರ ವಿಚಾರವನ್ನು ಈ ಭಾಗದಲ್ಲಿ ನಾವು ನೋಡೋಣ. ಸರ್ವಸಿದ್ಧಿಪ್ರದೆ, ಸರ್ವಸಂಪತ್ಪ್ರದೆ, ಸರ್ವಪ್ರಿಯಂಕರಿ, ಸರ್ವಮಂಗಳಕಾರಿಣಿ, ಸರ್ವಕಾಮಪ್ರದೆ, ಸರ್ವದುಃಖ ವಿಮೋಚಿನಿ, ಸರ್ವಮೃತ್ಯುಪ್ರಶಮನಿ, ಸರ್ವವಿಘ್ನ ನಿವಾರಿಣಿ, ಸರ್ವಾಂಗಸುಂದರಿ, ಸರ್ವಸೌಭಾಗ್ಯದಾಯಿನಿ, ಸರ್ವಾರ್ಥ ಸಾಧಕ ಚಕ್ರಸ್ವಾಮಿನಿ, ಕುಲೋತ್ತೀರ್ಣ ಯೋಗಿನಿ. ಈ ಒಂದು ಆವರಣದಲ್ಲಿ ಬರುವಂತಹ ದೇವತೆಗಳು. ಇದನ್ನು ಪಂಚಮ ಆವರಣ ಅಂತ ಹೇಳ್ತೀವಿ. ಹತ್ತು ಮೂಲೆಗಳನ್ನು ಉಳ್ಳಂಥದ್ದು ಈ ಆವರಣ. ನಾವು ಶ್ರೀಚಕ್ರವನ್ನು ಇಟ್ಕೊಂಡು ಇದನ್ನು ಯೋಚನೆ ಮಾಡಿದ್ರೆ ಬಹಳ ಚೆನ್ನಾಗಿ ಅರ್ಥ ಆಗತ್ತೆ. ಹತ್ತು ಮೂಲೆಗಳನ್ನು ಉಳ್ಳಂತಹ ರೂಪದಲ್ಲಿರುವಂಥದ್ದು. ಆ ಹತ್ತು ಮೂಲೆಗಳ ಆಕೃತಿ ಹೊರಭಾಗದಲ್ಲಿರೋದ್ರಿಂದ ಇದನ್ನು ಬಹಿರ್ದಶಾರ ಅಂತ ಕರೀತಾರೆ. ಯಾಕೆ ಅಂತಂದರೆ ಆ ಹತ್ತು ಮೂಲೆಗಳುಳ್ಳಂತಹ ಇನ್ನೊಂದು ಆಕೃತಿ ಇದೆ, ಅದರ ಒಳಗಡೆ ಇರುವಂಥದ್ದು, ಅದನ್ನು ಸುತ್ತುವರೆದಿರುವಂಥದ್ದು. ಹಾಗಾಗಿ ಅದನ್ನು ಅಂತರ್ದಶಾರ ಅಂತ ಹೇಳ್ತಾರೆ. ಈಗ ನಾವು ನೋಡ್ತಾ ಇರುವಂಥದ್ದು ಬಹಿರ್ದಶಾರದ ವಿಚಾರ. ಈ ಕೇಂದ್ರದ ಅಧಿಷ್ಠಾತೃ ದೇವತೆ ತ್ರಿಪುರಾಶ್ರೀ ಅಂತ ಕರೆಸ್ಕೊಳ್ತಾಳೆ. ಐಂದ್ರಿಕ ಗ್ರಹಿಕೆಗೆ ಅತೀತರಾದಂತಹ ಕುಲೋತ್ತೀರ್ಣ ಯೋಗಿನಿಯರು ಆ ಜಗನ್ಮಾತೆ ಆದಂತಹ ತ್ರಿಪುರಾಶ್ರೀಯನ್ನು ಸುತ್ತುವರೆದಿರುವಂತಹ ಪರಿವಾರ ದೇವತೆಗಳು. ಹತ್ತು ಮೂಲೆಗಳಲ್ಲಿ ಹತ್ತು ಮಂಗಳಕರವಾದಂತಹ ಈ ದೇವತೆಗಳು ವಾಸ ಮಾಡ್ತಾ ಇದ್ದಾರೆ. ಪೂರ್ವದಿಂದ ಅಪ್ರದಕ್ಷಿಣ ಕ್ರಮದಲ್ಲಿ ಅವರ ಹೆಸರುಗಳನ್ನು ನಾವು ತಿಳ್ಕೊಳ್ತಾ ಹೋಗಬೇಕು. ಸರ್ವಸಿದ್ಧಿಪ್ರದ ಅಂದರೆ ಎಲ್ಲ ರೀತಿಯಿಂದ ಉಂಟಾಗುವಂತಹ ಸಿದ್ಧಿಗಳನ್ನು ಪ್ರದ ಕೊಡುವಂಥವರಾಗಿರ್ತಾರೆ. ಈ ಜಗನ್ಮಾತೆ ತ್ರಿಪುರಾಶ್ರೀ ಎನ್ನುವಂತಹ ದೇವಿ ಸರ್ವಸಿದ್ಧಿಪ್ರದ, ಎಲ್ಲ ರೀತಿಯಾದಂತಹ ಸಿದ್ಧಿಗಳನ್ನು ನೀಡುವಂಥವಳಾಗ್ತಾಳೆ. ಸರ್ವ ಸಂಪತ್ಪ್ರದ, ಎಲ್ಲ ರೀತಿಯಾದಂತಹ ಸಂಪತ್ತು, ಆರೋಗ್ಯವೂ ಒಂದು ಸಂಪತ್ತು, ನೆಮ್ಮದಿಯೂ ಒಂದು ಸಂಪತ್ತು. ಸಂಪತ್ತು ಅಂತಂದರೆ ಬರೀ ದುಡ್ಡು ಕಾಸು ಮಾತ್ರ ಸಂಪತ್ತಲ್ಲ, ಎಲ್ಲ ರೀತಿಯಾದಂತಹ ಸಂಪತ್ತನ್ನು ಜಗನ್ಮಾತೆ ನೀಡ್ತಾ ಇದ್ದಾಳೆ. ಸರ್ವಪ್ರಿಯಂಕರಿ, ಸರ್ವಪ್ರಿಯ, ಎಲ್ಲರಿಗೂ ಪ್ರಿಯವಾಗುವ ಹಾಗೆ ಮಾಡ್ತಾಳೆ ತಾಯಿ. ಕೆಲವರಿಗೆ ನಮ್ಮನ್ನು ಕಂಡ್ರೆ ಆಗ್ತಾ ಇರೋದಿಲ್ಲ, ಅಥವಾ ನಮಗೆ ಕೆಲವರನ್ನು ಕಂಡ್ರೆ ಆಗ್ತಾ ಇರೋದಿಲ್ಲ. ಆದರೆ ಈ ಜಗನ್ಮಾತೆಯ ಕೃಪೆ ಉಂಟಾಗುವುದರಿಂದ ಎಲ್ಲರಿಗೂ ನಾವು ಪ್ರಿಯರಾಗುತ್ತೀವಿ. ಸರ್ವ ವಶಂಕರಿ ಎನ್ನುವಂತಹ ನಾಮವನ್ನು ನಾವು ನೋಡ್ತಾ ಬಂದಿದ್ದೀವಿ. ಹಾಗೆ ಸರ್ವಪ್ರಿಯಂಕರಿ, ಎಲ್ಲರಿಗೂ ಪ್ರಿಯವಾಗುವ ಹಾಗೆ ಮಾಡ್ತಾಳೆ ಮತ್ತು ಎಲ್ಲವೂ ನಮಗೆ ಪ್ರಿಯವಾಗುವ ಹಾಗೆ ಮಾಡ್ತಾಳೆ. ಸರ್ವಮಂಗಲಕಾರಿಣಿ, ಎಲ್ಲ ರೀತಿಯಾಗಿ ಮಂಗಳ ಉಂಟಾಗುವ ಹಾಗೆ ಮಾಡ್ತಾಳೆ, ಎಲ್ಲ ಒಳ್ಳೆಯದಾಗುವ ಹಾಗೆ ಮಾಡ್ತಾಳೆ. ಸರ್ವ ಕಾಮಪ್ರದ, ಕಾಮ ಅಂತಂದರೆ ಬಯಕೆ, ಎಲ್ಲ ರೀತಿಯಾದಂತಹ ಬಯಕೆಗಳನ್ನೂ ಈಡೇರಿಸ್ತಾಳೆ. ಸ್ವಲ್ಪ ಹುಷಾರಾಗಿರಬೇಕು. ಒಬ್ಬ ವ್ಯಕ್ತಿ ಗೊತ್ತಿಲ್ಲದೆ ಕಲ್ಪವೃಕ್ಷದ ಕೆಳಗಡೆ ಕೂತ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ತಾನೆ. ತುಂಬ ಮಧ್ಯಾಹ್ನದ ಬಿಸಿಲಾಗಿರುತ್ತೆ, ಹೊಟ್ಟೆ ಹಸಿತಾ ಇರುತ್ತೆ. ಊಟ ಇದ್ದಿದ್ರೆ ಚೆನ್ನಾಗಿತ್ತು ಅಂತ ಹೇಳ್ತಾನೆ, ಊಟ ಬಂದ್ಬಿಡುತ್ತೆ, ಊಟ ಮಾಡ್ತಾನೆ. ಮಲ್ಕೊಳ್ಳೋಕ್ಕೊಂದು ದಿಂಬಿದ್ದಿದ್ರೆ ಚೆನ್ನಾಗಿತ್ತು ಅಂತಾನೆ, ದಿಂಬು ಬರುತ್ತೆ, ಮಲ್ಕೊಳ್ತಾನೆ. ಮಲ್ಕೊಂಡಾಗ ಯೋಚನೆ ಮಾಡ್ತಾನೆ, ಏನಿದು ಕೇಳಿದ್ದೆಲ್ಲ ಸಿಗ್ತಾ ಇದೆಯಲ್ಲ, ಅಕಸ್ಮಾತ್ ನಾನು ಮಲಗಿ ನಿದ್ರೆ ಮಾಡುವಾಗ ಒಂದು ಸಿಂಹ ಬಂದು ನನ್ನನ್ನು ತಿಂದರೆ ಏನು ಮಾಡೋದು ಅಂತ ಅಂದ್ಕೊಂಡ. ತಕ್ಷಣ ಸಿಂಹ ಬಂದು ತಿಂದು ಹಾಕ್ತು. ಕಾರಣ ಏನು ಅಂತಂದರೆ, ಅವನು ಕುಳಿತಂತಹ ಮರ ಅದು ಕಲ್ಪವೃಕ್ಷವಾಗಿತ್ತು. ಕಲ್ಪವೃಕ್ಷದ ಕೆಳಗಡೆ ಕೂತ್ಕೊಂಡು ಏನು ಬಯಸಿದ್ರೂ ಸಿಗತ್ತೆ. ಹಾಗೆ ಜಗನ್ಮಾತೆ ಏನು ಕೇಳಿದ್ರೂ ಕೊಡ್ತಾಳೆ. ಆದರೆ ನಾವು ಕೇಳುವಾಗ ಹುಷಾರಾಗಿರಬೇಕು. ಸರ್ವಕಾಮಪ್ರದ, ಎಲ್ಲ ಬಯಕೆಗಳನ್ನೂ ಕೊಡ್ತಾಳೆ ಜಗನ್ಮಾತೆ, ಈಡೇರಿಸ್ತಾಳೆ. ಆದರೆ ಯಾವುದರಿಂದ ನಮಗೆ ಒಳ್ಳೆಯದಾಗತ್ತೋ ಅಂಥದ್ದನ್ನು ಕೇಳಬೇಕು. ಸರ್ವ ದುಃಖ ವಿಮೋಚಿನಿ, ಎಲ್ಲ ರೀತಿಯಿಂದ ಉಂಟಾಗುವಂತಹ ದುಃಖಗಳು, ಜನ್ಮ ದುಃಖ, ಜಾಯಾ ದುಃಖ, ಇದೆಲ್ಲ ಪುನಃ ಪುನಃ ಬರುವಂಥದ್ದು. ಇದೇ ನಿಜವಾದಂತಹ ದುಃಖ. ಲೌಕಿಕವಾಗಿ ಬರುವಂತಹ ದುಃಖಗಳು, ಎಲ್ಲ ರೀತಿಯಾದಂತಹ ದುಃಖಗಳನ್ನು ವಿಮೋಚಿನಿ, ನಾಶಗೊಳಿಸುವಂಥವಳು. ಹಾಗಾಗಿ ಆ ಜಗನ್ಮಾತೆ ಹೆಸರು ಸರ್ವ ದುಃಖ ವಿಮೋಚಿನಿ. ಸರ್ವ ಮೃತ್ಯು ಪ್ರಶಮನಿ, ಸರ್ವ ಮೃತ್ಯು, ಎಲ್ಲ ರೀತಿಯಾದಂತಹ ಮೃತ್ಯುಗಳಿಂದ ಪ್ರಶಮನಿ ಅಂತಂದರೆ ಕಾಪಾಡುವವಳು. ಹುಟ್ಟಿದ ಮೇಲೆ ಸಾವು ಅನ್ನುವಂಥದ್ದು ಬಂದೇ ಬರುತ್ತೆ, ಇದು ಪ್ರಕೃತಿಯ ನಿಯಮ. ಆದರೆ ಅಪಮೃತ್ಯು ಅನ್ನುವಂಥದ್ದು ಉಂಟಾಗ್ತಾ ಇರುತ್ತೆ ನೋಡಿ, ಅಕಸ್ಮಾತಾಗಿ ಸಾವು ಬರುವಂಥದ್ದು. ಅಂತಹ ದುಃಖಗಳಿಂದ ಜಗನ್ಮಾತೆ ನಮ್ಮನ್ನು ಪಾರು ಮಾಡುತ್ತಾಳೆ, ಅಂತಹ ಮೃತ್ಯುವಿನಿಂದ ನಮ್ಮನ್ನು ಜಗನ್ಮಾತೆ ಪಾರು ಮಾಡುತ್ತಾಳೆ. ಹಾಗಾಗಿ ಸರ್ವ ಮೃತ್ಯು ಪ್ರಶಮನಿ. ಸರ್ವ ವಿಘ್ನ ನಿವಾರಿಣಿ, ಎಲ್ಲ ರೀತಿಯಾಗಿ ಉಂಟಾದಂತಹ ವಿಘ್ನಗಳನ್ನು ನಾಶ ಮಾಡ್ತಾಳೆ. ಸರ್ವ ವಿಘ್ನ, ಅದು ಎಂತಹ ವಿಘ್ನ ಅದು ಆಗಿರಲಿ, ಕಷ್ಟ ಅಂತಂತೂ ಬರ್ತಾ ಇರಲಿ, ಅವುಗಳೆಲ್ಲವನ್ನ ಜಗನ್ಮಾತೆ ನಿವಾರಣೆ ಮಾಡುತ್ತಾಳೆ.
ಸರ್ವಾಂಗ ಸುಂದರಿ, ಆ ಜಗನ್ಮಾತೆ ಎಲ್ಲ ರೀತಿಯಿಂದಲೂ ಸುಂದರವಾಗಿರುವಂಥವಳು, ಹಾಗಾಗಿ ಸರ್ವಾಂಗ ಸುಂದರಿ. ಮತ್ತು ಸರ್ವ ಸೌಭಾಗ್ಯದಾಯಿನಿ, ಎಲ್ಲ ರೀತಿಯ ಸೌಭಾಗ್ಯವನ್ನು ದಾಯಿನಿ ಕೊಡುವಂಥವಳು. ಸೌಭಾಗ್ಯ ಅಂತಂದರೆ ನಾನು ಆಗಲೇ ಹೇಳಿದ ಹಾಗೆ ಸಂಪತ್ತು ಅಂತಂದಾಗ ಕೇವಲ ದುಡ್ಡು ಕಾಸು ಮಾತ್ರ ಸಂಪತ್ತಲ್ಲ, ವಿದ್ಯೆಯೂ ಒಂದು ಸಂಪತ್ತು, ಬುದ್ಧಿಯೂ ಒಂದು ಸಂಪತ್ತು. ಬೇಕಾದಷ್ಟು ದುಡ್ಡಿರುತ್ತೆ, ಬುದ್ಧಿ ಇಲ್ಲ ಅಂದರೆ ಏನು ಪ್ರಯೋಜನ? ಅಥವಾ ಮನೇಲಿ ಬೇಕಾದಷ್ಟು ಸಂಪತ್ತಿದೆ ಅಂದರೆ ಲೌಕಿಕವಾದಂತಹ ಸಂಪತ್ತಿದೆ, ದೇಹದ ತುಂಬ ಕಾಯಿಲೆಗಳಿದ್ದರೆ ಏನು ಮಾಡೋದು ಅದನ್ನೆಲ್ಲ ತಗೊಂಡು? ಹಾಗಾಗಿ ಸರ್ವ ಸೌಭಾಗ್ಯದಾಯಿನಿ, ಯಾವುದೆಲ್ಲ ನಮಗೆ ಭಾಗ್ಯವನ್ನು ಉಂಟು ಮಾಡ್ತಾ ಇದೆಯೋ ಅಂಥದ್ದನ್ನು ನೀಡುವವಳು. ಇಂತಹ ತ್ರಿಪುರಾಶ್ರೀ ಭಗವತಿ ಈ ಕೇಂದ್ರದ ಅಧಿಷ್ಠಾತೃ ದೇವತೆಯಾಗಿರುವಂಥವಳು. ಅವಳನ್ನು ಸುತ್ತುವರೆದಂತಹ ಈ ಯೋಗಿನಿಯರನ್ನು ಕುಲೋತ್ತೀರ್ಣ ಯೋಗಿನಿಯರು ಅಂತ ಕರೀತಾರೆ. ಈ ಯೋಗಿನಿಯರು ಬೇರೆ ಯಾರೂ ಅಲ್ಲ, ಅವಳದೇ ಶಕ್ತಿಗಳು. ಅನಂತರ ಕ ಇಂದ ಪ್ರಾರಂಭ ಮಾಡಿ ಐದು ದೇವತೆಗಳ ಶಕ್ತಿಯನ್ನು ನಾವು ನೋಡ್ತೀವಿ. ಹಾಗೆ ಚದಿಂದ ಆರಂಭ ಮಾಡಿ ಐದು ವ್ಯಂಜನಾಕ್ಷರಗಳಿಂದ ಸಂಕೇತಿಸಲ್ಪಡುವಂತಹ ದೇವತಾ ಶಕ್ತಿಯನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಒಟ್ಟು ಹತ್ತು ಸಂಖ್ಯೆ ಆಗತ್ತೆ. ಈ ಹತ್ತರ ಸಂಖ್ಯೆ ವಿಷ್ಣುವನ್ನು ಪ್ರತಿಪಾದನೆ ಮಾಡುವಂಥದ್ದು. ಜಗತ್ತಿನ ಕ್ಷೇಮಕಾರಕನಾದಂತಹ ವಿಷ್ಣುವಿನ ಹತ್ತು ಅವತಾರಗಳನ್ನು ಸೂಚಿಸುವಂತಹ ಒಂದು ಸಂಖ್ಯೆ ಈ ಹತ್ತಾಗಿರುವಂಥದ್ದು. ನಮ್ಮ ಶರೀರದಲ್ಲಿ ಈ ಆವರಣವನ್ನು ನೋಡೋದಾದರೆ ವಿಶುದ್ಧ ಚಕ್ರ ಅನ್ನುವಂಥದ್ದು ಕಂಠದ ಸ್ಥಾನದಲ್ಲಿದೆಯಲ್ಲ, ಆ ಕಂಠಸ್ಥಾನದಲ್ಲಿರುವಂತಹ ವಿಶುದ್ಧಿ ಚಕ್ರವೇ ಅಥವಾ ವಿಶುದ್ಧ ಚಕ್ರವೇ ಈಗ ನಾವು ಯೋಚನೆ ಮಾಡಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಿರುವಂಥದ್ದು. ಈ ಆವರಣ ಜಗತ್ತಿನ ಸ್ಥಿತಿ ಚಕ್ರದ ಎರಡನೆಯ ಭಾಗವನ್ನು, ಅಂದರೆ ಸ್ಥಿತಿ ಸ್ಥಿತಿಯನ್ನು ಸೂಚಿಸುವಂಥದ್ದಾಗಿರುವಂಥದ್ದು. ಸ್ಥಿತಿಯ ಸ್ಥಿತಿಯನ್ನು ಸೂಚಿಸುತ್ತೆ ಇದು. ನಾಳೆಯ ದಿವಸ ಆರನೇ ಆವರಣದ ವಿಚಾರವನ್ನು ತಿಳಿಯುವಂತಹ ಪ್ರಯತ್ನ ಮಾಡೋಣ. ಧನ್ಯವಾದಗಳು.